Hello, welcome to Preity's Silks. ಈ ವಿಡಿಯೋಲಿ ನಾನು ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಸಖತ್ತಾಗಿದೆ ಕಲರ್ ಕಾಂಬಿನೇಷನ್ಸ್ ಎಲ್ಲ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗುತ್ತೆ. ಈ ಸೀರೆಗಳ ಬೆಲೆ 7,780 ರೂಪಾಯಿ, 7,780 ಆಗುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗೋಂಥ ಸ್ಯಾರೀಸ್. ಸೊ ಓಪನ್ ಮಾಡಿ ತೋರಿಸ್ತೀನಿ. ಒಂದೇ ಸೀರೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ಇದು ಡುವಲ್ ಶೇಡ್ ಗ್ರೀನ್ ಬರುತ್ತೆ. ಸ್ಮಾಲ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ ಈ ರೀತಿ. ಸೊ ಪಲ್ಲು ಪಿಂಕ್ ಅಲ್ಲಿ ಬರುತ್ತೆ ಈ ತರ. ರಾಣಿ ಪಿಂಕ್ ಪಲ್ಲು ಬರುತ್ತೆ. ಇದು ಡುವಲ್ ಶೇಡ್ ಸ್ಯಾರಿ. ಇದು ಪಲ್ಲು ಅಂಡ್ ಇದು blouse. So next one dual ಶೇಡಲ್ಲಿ orange pink. ಎರಡು ಸೈಡು ಈಕ್ವಲ್ ಬಾರ್ಡರ್ಸ್ ಇರುತ್ತೆ. ಸ್ಮಾಲ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ. ರಾಣಿ ಪಿಂಕ್ ಕಲರ್ ಪಲ್ಲು ಬರುತ್ತೆ. ರಿಚ್ ಪಲ್ಲು ಇನ್ ರಾಣಿ ಪಿಂಕ್. ಇದು ಕಾಂಟ್ರಾಸ್ಟ್ ಬ್ಲೌಸ್. 7,780 ಆಗುತ್ತೆ ಇದು, 7,780 ರೂಪಾಯಿ. Next navy blue. So navy ಬ್ಲೂಗೆ ನಿಮಗೆ ಪಿಂಕ್ ಕಲರ್ದು ಪಲ್ಲು ಬರುತ್ತೆ. Pink pallu, pink blouse. Next light brown, chocolate brown ಅಂತಾರಲ್ಲ ಆ ಥರ ಲೈಟ್ ಬ್ರೌನ್ ಇದೆ. ಈ ರೀತಿ ಬರುತ್ತೆ. ಈ ರೀತಿ ಇದೆ. ಬ್ರೌನ್ಗೆ ಪಿಂಕ್ ಕಲರ್ ಕಾಂಟ್ರಾಸ್ಟ್. ಇದು ಪಲ್ಲು, ಇದು ಬ್ಲೌಸ್. ಸೊ ಕೊನೆಯ ಸೀರೆ ಈ ವಿಡಿಯೋದು ಪಿಚಿಶ್ ಪಿಂಕ್ಗೆ ರಾಣಿ ಪಿಂಕ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ. ಸ್ಯಾರೀಸ್ ಎಲ್ಲ ಸಾಫ್ಟ್ ಇದೆ. ಸೊ ಡ್ರೇಪ್ ಮಾಡೋದಕ್ಕೆ ಈಸಿ ಆಗುತ್ತೆ. ಇದು ಪೀಚಿಶ್ ಪಿಂಕ್. ಪೀಚಿಶ್ ಪಿಂಕ್ಗೆ ರಾಣಿ ಪಿಂಕ್ ಬರುತ್ತೆ ಪಲ್ಲು ಆ್ಯಂಡ್ ಬ್ಲೌಸ್. 7,780 ಆಗುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗುತ್ತೆ. ಸೀರೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. Thank you.